Paneer ಪ್ರಿಯರಿಗೆ ಆಹಾರ ಇಲಾಖೆಯಿಂದ ಬಿಗ್ ಶಾಕ್. ನೀವು ಪ್ರತಿದಿನ ತಿಂತಿರೋದು ಅಸಲಿ Paneer ಅಲ್ಲ, ನಕಲಿ Paneer. ಎಲ್ಲೆಡೆ ಹೆಚ್ಚಾಗ್ತಿದೆ ಕಲಬೆರಕೆ Paneer ಮಾರಾಟ. ಸೂಕ್ತ ಕ್ರಮಕ್ಕೆ ಕೇಂದ್ರ ಸಚಿವ ಜೆಪಿ ನಡ್ಡಾ ಅವರಿಗೆ ಪ್ರಹ್ಲಾದ್ ಜೋಶಿ ಪತ್ರ. Paneer curry, paneer fried rice, paneer butter masala, paneer bhurji, kadai paneer, paneer tikka, paneer kurma ಈ ರೆಸಿಪಿಗಳ ಹೆಸರನ್ನ ಕೇಳ್ತಿದ್ರೆ ನಿಮಗೆ ಗೊತ್ತಿಲ್ಲದಂತೆ ಬಾಯಲ್ಲಿ ನೀರು ಊರ್ತಿದೆ ಅಲ್ವಾ? ಅದರಲ್ಲೂ ಈ ಪನ್ನೀರನ್ನ ಹೆಚ್ಚಾಗಿ ಬಳಸೋದು ಜಿಮ್ಗೆ ಹೋಗೋರು. ಇದರಲ್ಲಿ ಹೈ ಪ್ರೋಟೀನ್ ಇರುತ್ತೆ ಅಂತ ಅವರ ಡಯಟ್ ಲಿಸ್ಟ್ನಲ್ಲಿ Paneer ಕಡ್ಡಾಯವಾಗಿ ಆ್ಯಡ್ ಮಾಡ್ಕೊಂಡಿರ್ತಾರೆ. ಹೀಗಾಗಿ ಪ್ರತಿದಿನ ಪನ್ನೀರ್ಗೆ ಭಾರಿ ಬೇಡಿಕೆ ಇರೋದ್ರಿಂದ ಮಾರುಕಟ್ಟೆಗಳಲ್ಲಿ ನಕಲಿ ಮತ್ತು ಕಲಬೆರಕೆ Paneer ಮಾರಾಟ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಪನ್ನೀರನ್ನ ತುಂಬಾ ಇಷ್ಟಪಟ್ಟು ತಿನ್ನೋರಿಗೆ ಆಹಾರ ಇಲಾಖೆ ಬಿಗ್ ಶಾಕ್ ಅನ್ನ ನೀಡಿದೆ. ಇತ್ತೀಚೆಗೆ ಆರೋಗ್ಯ ಇಲಾಖೆ ಪರಿಶೀಲನೆ ಮಾಡಿದ್ದ ಪನ್ನೀರ್ನಲ್ಲಿ ಬ್ಯಾಕ್ಟೀರಿಯಾ ಅಂಶಗಳು ದೃಢಪಟ್ಟಿದ್ದು, ಇದೀಗ ರಾಷ್ಟ್ರೀಯ ಗ್ರಾಹಕ ಸಹಾಯವಾಣಿಗೆ ನಕಲಿ ಮತ್ತು ಕಲಬೆರಕೆ Paneer ಬಗ್ಗೆ ನಿರಂತರ ದೂರುಗಳನ್ನ ಕೊಡ್ತಿದ್ದಾರೆ ಸಾರ್ವಜನಿಕರು. ಇದರ ಬೆನ್ನಲ್ಲೇ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಗ್ಯ ಸಚಿವರಿಗೆ ಪತ್ರ ಬರೆದು ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದ್ದಾರೆ. SAMRAT TV, ಇದು ಸದಾ ನೊಂದವರೊಂದಿಗೆ.